ನಮಸ್ಕಾರ ಎಲ್ರಿಗೂ ಕೂಡ. ಸೊ ನಿಮಗೆ ಒಂದು ಇನ್ಫಾರ್ಮೇಷನನ್ನು ಕೊಡಬೇಕು ಅಂತ ಹೇಳಿ ನಾನು ಇವತ್ತಿನ ದಿವಸ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ತಿರುಪತಿಗೆ ಇನ್ಮೇಲೆ ದರ್ಶನಕ್ಕೆ ಅಂತ ಹೇಳಿ ಎಕ್ಸಾಮ್ಸ್ ಮುಗಿಸ್ಕೊಂಡು ಎಲ್ಲರೂ ಕೂಡ ಹೊರಡ್ತೀರಿ. ಹಾಗಿದ್ರೆ ಅವತ್ತಿಂದ ಅವತ್ತೇ ಬಂದು ನಾನು ದರ್ಶನ ಮಾಡ್ಕೋಬೇಕು ಅಂತ ಇದ್ದವರಿಗೆ ತಿರುಪತಿ ತಿರುಮಲ ದೇವಸ್ಥಾನದಿಂದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆ ಏನು ಅಂತಂದ್ರೆ, ತಿರುಪತಿಯ ಅಲಿಪಿರಿ ಹತ್ತಿರ ಇರುವಂತಹ ಬಾಲಾಜಿ ಬಸ್ ಸ್ಟ್ಯಾಂಡ್. ಸೊ ಈ ಬಾಲಾಜಿ ಬಸ್ ಸ್ಟ್ಯಾಂಡ್ ಹತ್ತಿರ ನಿಮಗೆ ಭೂದೇವಿ ಕಾಂಪ್ಲೆಕ್ಸ್ ಅಂತ ಅದ. ಸೊ ಈ ಭೂದೇವಿ ಕಾಂಪ್ಲೆಕ್ಸ್ ಒಳಗೆ ಪ್ರತಿ ದಿವಸ ರಾತ್ರಿ 9 ಗಂಟೆಯಿಂದ ನಿಮಗೆ ಟಿಕೆಟ್ ಅಲಾಟ್ಮೆಂಟ್ಸ್ ಇರ್ತಾವೆ. ಸೊ ಈ ಟಿಕೆಟ್ ಅಲಾಟ್ಮೆಂಟ್ಸನ್ನು ನೀವು ತೆಗೆದುಕೊಂಡು ಅದರೊಳಗೆ ಟೈಮ್ ಕೂಡ ಬರೆದಿರ್ತಾರೆ. ಸೊ ಈ ಟೈಮಿನ ಪ್ರಕಾರವಾಗಿ ಅವಶ್ಯವಾಗಿ ನೀವು ದರ್ಶನಕ್ಕೆ ತೆರಳಬಹುದು. ಇದು ಒಂದು ಸುಗಮವಾಗಿರ್ತಕ್ಕಂತಹ ಮಾರ್ಗ. ದಿವ್ಸಕ್ಕೆ ಏನಿಲ್ಲ ಅಂತಂದರೂ ಒಂದು 15,000 ಟೋಕನ್ನ ಇಶ್ಯೂ ಮಾಡ್ಲಿಕತ್ತಾರೆ. ಸೊ ಅವಶ್ಯವಾಗಿ ಅಲಿಪಿರಿ ಏನು ಇದು ಅದ, ಮೇನ್ ಘಟ್ಟ ಇದೆ. ಸೊ ಆ ಅಲಿಪಿರಿ ಘಟ್ಟದಿಂದ ನಿಮಗೆ ಬಾಲಾಜಿ ಬಸ್ ಸ್ಟ್ಯಾಂಡ್ ಅಂತ ಬರ್ತದೆ. ಸೊ ಈ ಬಾಲಾಜಿ ಬಸ್ ಸ್ಟ್ಯಾಂಡ್ ಹತ್ರನೇ ಈ ಒಂದು ಕಾಂಪ್ಲೆಕ್ಸ್, ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಲ್ಲ, ಭೂದೇವಿ ಕಾಂಪ್ಲೆಕ್ಸ್. ಸೊ ಈ ಭೂದೇವಿ ಕಾಂಪ್ಲೆಕ್ಸ್ ಒಳಗೆ ನಿಮಗೆ ದರ್ಶನದ ಟಿಕೆಟ್ಗಳನ್ನು ಇಶ್ಯೂ ಮಾಡ್ತಾರೆ. ಪ್ರತಿನಿತ್ಯ ರಾತ್ರಿ 9 ಗಂಟೆಯಿಂದ ಟಿಕೆಟ್ಸ್ ಖಾಲಿ ಆಗುವವರೆಗೂ. ಸೊ ಮಿನಿಮಮ್ ಎಷ್ಟು ಮಾಡ್ತಾರೆ, ಮ್ಯಾಕ್ಸಿಮಮ್ ಎಷ್ಟು ಮಾಡ್ತಾರೆ ಅಂತ ಅನ್ನೋದಂತಂದ್ರೆ, ಮಿನಿಮಮ್ ಟಿಕೆಟ್ಸನ್ನೇ 15,000, ಮ್ಯಾಕ್ಸಿಮಮ್ಮು ಮೇಲ್ಗಡೆ ರಶ್ ನೋಡಿಕೊಂಡು ನಿಮ್ಗೆ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ನಿಮಗೆ ಒಂದೇ ದಿನದಲ್ಲಿ ದರ್ಶನ ಆಗಿಬಿಡ್ತದೆ. ಸೊ ಅವಶ್ಯವಾಗಿ ರಶ್ ಇಲ್ಲಾರ್ದೆ ಪ್ರಿಸ್ಕ್ರೈಬ್ಡ್ ಟೈಮ್ ಒಳಗೆ, ಮತ್ತು ಇಲ್ಲಿ ಫ್ರೀ ಟಿಕೆಟ್ಸು ಕೂಡ ಅವೈಲೇಬಲ್ ಅದ. ಸೊ ಈ ಫ್ರೀ ಟಿಕೆಟ್ಸನ್ನು ತೆಗೆದುಕೊಂಡು ಕೂಡ ನೀವು ದರ್ಶನ ಮಾಡ್ಕೊಳ್ಬೋದು. ಸೊ ಈ ಲೊಕೇಶನನ್ನು ಒಂದು ಸತಿ ನೀವು ನೋಡ್ಕೊಂಡು ಬಿಡ್ರಿ. ಬರೋಬ್ಬರಿ ಬಾಲಾಜಿ ಬಸ್ ಸ್ಟ್ಯಾಂಡು ಈ ಕಡೆ ಹಿಂಗೆ ಬಂದ್ರಿ ಅಂತಂತಂದ್ರೆ ಅಲಿಪಿರಿಯಿಂದ ಸ್ಟ್ರೇಟ್ ರೋಡ್ ಬರ್ತದೆ. ಸೊ ಅಲಿಪಿರಿಯಿಂದ ಸ್ಟ್ರೇಟ್ ರೋಡ್ ಬಂತಂತಂದ್ರೆ ಹಿಂಗೆ ಬಂದ್ರಿ ಅಂತಂದ್ರೆ ಬಾಲಾಜಿ ಬಸ್ ಸ್ಟ್ಯಾಂಡನ್ನು ನಾವು ನೋಡ್ತೇವೆ. ಸೊ ಬಾಲಾಜಿ ಬಸ್ ಸ್ಟ್ಯಾಂಡ್ ಹತ್ತಿರನೇ ಇರುವಂತಹ ಶ್ರೀದೇವಿ ಕಾಂಪ್ಲೆಕ್ಸ್, ಶ್ರೀದೇವಿ ಭೂದೇವಿ ಅಂಥೇಳಿ ಎರಡು ಕಾಂಪ್ಲೆಕ್ಸ್ ಇದೆ. ಅದರೊಳಗೆ ಭೂದೇವಿ ಕಾಂಪ್ಲೆಕ್ಸ್ ಒಳಗೆ ನಿಮಗೆ ಈ ಎಲ್ಲ ಅಮ್ಯುನಿಟೀಸು, ಟಿಕೆಟು, ದರ್ಶನದ್ದು, ಅನುಕೂಲದ್ದು ಇದೆಲ್ಲನೂ ಸಿಗ್ತದೆ. ನಮಸ್ಕಾರ.